ಹಾಗಾದರೆ ಇದನ್ನು ನಾವು ಕಟ್ ಮಾಡುವಲ್ಲ, ಯಾವ ರೀತಿ ಬಂದಿದೆ ನೋಡುವ. ನೋಡಿ, ಹೊರಗಿಂದ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ನೋಡಿ, ಕಟ್ ಮಾಡುವಾಗಲೇ ಶಬ್ದ ಕೇಳ್ತಾ ಉಂಟಲ್ಲ, ಒಳಗೆ ಜ್ಯೂಸಿ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ನೋಡಿ. ಹಲಸಿನ ಹಣ್ಣಿನ ಸ್ಯಾಂಡ್ವಿಚ್ ಅಂತ ಹೇಳ್ಬೋದಲ್ಲ. ಇದನ್ನು ಒಂದು ಹಿಡ್ಕೊಂಡು ತಿಂದರೆ ಉಂಟಲ್ಲ, ತುಪ್ಪ ಏನಾದರೂ ಹಾಕಿಕೊಂಡು ತಿಂದರೆ ತುಂಬಾ ಸೂಪರ್ ಆಗ್ತದೆ ನೋಡಿ, ತುಂಬಾ ಹೆಲ್ದಿ ಕೂಡ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಅತ್ಯದ್ಭುತವಾದ ಒಂದು ರೆಸಿಪಿಯನ್ನು ತಂದಿದ್ದೇನೆ. ಹೌದು, ಹೊರಗೆ ಎರಡು ಸೈಡಿಂದ ಕ್ರಿಸ್ಪಿಯಾಗಿ ಒಳಗೆ ಜ್ಯೂಸಿ ಜ್ಯೂಸಿಯಾಗಿ ಒಂದು ಹೆಲ್ತಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ, ನೀವು ಇದುವರೆಗೆ ತಿಂದಿರದ ನೋಡಿರದಂಥ ಒಂದು ಹೊಸದಾದ ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಹೀಗೆ ಒಂದು ಹಲಸಿನ ಸೋಳೆಯನ್ನು 3 ಭಾಗ ಮಾಡಿದರೆ ಆಯಿತು. ಹೀಗೆ ಎಲ್ಲವನ್ನು ಕೂಡ ಹೀಗೆ ಕಟ್ ಮಾಡಿಕೊಳ್ಳುವ. ನೋಡಿ, ಹಲಸಿನ ಹಣ್ಣನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ಈ ರೀತಿ ದೊಡ್ಡ ದೊಡ್ಡಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನಿನ್ನು ನಾವು ಮಿಕ್ಸರ್ ಜಾರಿಗೆ ಹಾಕುವ. ಎಲ್ಲ ಜಾಸ್ತಿ ಹಾಕೋದು ಬೇಡ, ಒಂದು ಸ್ವಲ್ಪ ಹಾಕುವ, ಅರ್ಧದಷ್ಟು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಬಿಕೊಂಡು ಬರುವ. ಇಲ್ಲಿ ನೋಡಿ, ಹಲಸಿನ ಸೋಳೆನೆಲ್ಲ ರುಬ್ಬಿಕೊಂಡಾಯಿತು. ತರಿ ತರಿ ಉಂಟು, ತುಂಬ ನಯ ಬೇಡ. ಮತ್ತು ಇದೊಂದು ಸ್ವಲ್ಪ ಗಟ್ಟಿ ಉಂಟಲ್ಲ, ಅದಕ್ಕೋಸ್ಕರ ನಾನು ರುಬ್ಬಿಕೊಂಡದ್ದು. ನೀವು ಸ್ವಲ್ಪ ಸಾಫ್ಟ್ ಆಗಿರುವ ಹಲಸಿನ ಹಣ್ಣಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಾಡಿದರೆ ಸಾಕು, ರುಬ್ಬಿಕೊಳ್ಳೋದು ಬೇಡ. ಇನ್ನು ಇದನ್ನೊಂದು ಕಡಾಯಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೊಂದು 2 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಬಿಸಿ ಆಯಿತು. ಈಗ ನೋಡಿ, ಹಸಿ ಕಾಯಿಯನ್ನು ನಾನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಿಮ್ಮ ಹತ್ರ ಕೊಬ್ಬರಿ ಇದ್ದರೆ ಕೊಬ್ಬರಿಯನ್ನು ಉಪಯೋಗಿಸಿ. ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನೀಗ ಈ ತುಪ್ಪಕ್ಕೆ ಹಾಕಿಕೊಳ್ಳುವ. ತೆಂಗಿನಕಾಯಿ ಹಾಕಿ ಒಂದು ನಿಮಿಷ ನಾನು ಇದನ್ನು ಫ್ರೈ ಮಾಡಿಕೊಂಡಿದ್ದೇನೆ. ಅದರ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಆ ಹೊತ್ತಿಗೆ ನಾನಿಲ್ಲಿ ಗೇರು ಬೀಜವನ್ನು ಹಾಕ್ತಾ ಇದ್ದೇನೆ. ಗೇರು ಬೀಜವನ್ನು ಕೂಡ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ಗೇರು ಬೀಜ ಒಂದು ಸ್ವಲ್ಪ ಕೆಂಪಗಾಯಿತು. ಇವಾಗ ನಾವಿಲ್ಲಿ ದ್ರಾಕ್ಷಿಯನ್ನು ಹಾಕುವ. ದ್ರಾಕ್ಷಿ ಒಂದು ಸ್ವಲ್ಪ ದಪ್ಪ ದಪ್ಪ ಆಗೋ ತನಕ ಫ್ರೈ ಮಾಡಿ ಇದ್ರಾಯಿತು. ಹಾಗೆ ತೆಂಗಿನಕಾಯಿ ಕೂಡ ಕೆಂಪಗೆ ಆಯಿತು, ಗೇರು ಬೀಜ ಕೂಡ ಕೆಂಪಗಾಗಿದೆ, ಹಾಗೆ ದ್ರಾಕ್ಷಿ ಕೂಡ ಕೆಂಪಗಾಗಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆಯುವ. ಇಲ್ಲಿ ಅದೇ ಬಾಣಲೆ, ಅದೇ ತುಪ್ಪಕ್ಕೀಗ ರುಬ್ಬಿಟ್ಟುಕೊಂಡಂಥ ಹಲಸಿನ ಸೋಳೆಯನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ, ಕೈ ಬಿಡದೆ ತಿರುಗಿಸಿಕೊಂಡ್ರೆ ಆಯಿತು. ಇವಾಗ ಇಲ್ಲೊಂದು ತವಾವನ್ನು ಇಟ್ಟಿದ್ದೇನೆ ಸ್ಟವ್ ಮೇಲೆ. ಅದಕ್ಕೆ ಈಗ 1 ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡಿಕೊಳ್ಳಿ. ಇದೊಂದು ಸ್ವಲ್ಪ ಇದರ ತೇವಾಂಶ ಹೋದರೆ ಸಾಕು, ಒಂದು ಸ್ವಲ್ಪ ಕೆಂಪಗಾದರೆ ಸಾಕು, ಪರಿಮಳ ಬರೋ ತನಕ ಹುರ್ಕೊಂಡ್ರೆ ಆಯಿತು. ಇಲ್ಲಿ ತೆಂಗಿನಕಾಯಿ ಫ್ರೈ ಆಯಿತು. ತೇವಾಂಶ, ನೀರಿನ ತೇವಾಂಶ ಎಲ್ಲ ಹೋಗಿ ಸ್ವಲ್ಪ ಡ್ರೈ ಆಗಿದೆ. ಈಗ ಸ್ವಲ್ಪ ಕೆಂಪಗೆ ಕೂಡ ಆಗಿದೆ. ಇಷ್ಟಾದರೆ ಸಾಕು.
ನೋಡಿ, ಇಷ್ಟಾದರೆ ಸಾಕು. ಇವಾಗ ಇಲ್ಲಿ ಹಲಸಿನ ಹಣ್ಣಲ್ಲಿ ಬೆಂದಿದೆ ನೋಡಿ, ಹೀಗೆ ಬಂದಿದೆ, ಉಂಡೆಗೆ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ಇಷ್ಟಾದರೆ ಸಾಕು ಇದು. ಇವಾಗ ಇದಕ್ಕೆ ನಾವು ಹುರಿದಂಥ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಳುವ. ತೆಂಗಿನಕಾಯಿಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ತೆಂಗಿನಕಾಯಿ ಹಾಕಿದ ನಂತರ ಒಂದೆರಡು ನಿಮಿಷ ಚೆನ್ನಾಗಿ ಮಗುಚಿಕೊಳ್ಳುವ, ಬೇಯಿಸ್ಕೊಳ್ಬೇಕು ಈ ಹಲಸಿನ ಹಣ್ಣಿನ ಜೊತೆ. ಇಷ್ಟಾದರೆ ಸಾಕು. ಇದಕ್ಕೆ ಇವಾಗ ನಾವು ಬೆಲ್ಲವನ್ನು ಹಾಕಿಕೊಳ್ಳುವ. ನಾನಿಲ್ಲಿ ಜೋನಿ ಬೆಲ್ಲ ಮಾಡಿ ಇಟ್ಟಿದ್ದೇನೆ, ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ನೀವು ಆರ್ಗಾನಿಕ್ ಬೆಲ್ಲ ಕೂಡ ಹಾಕಿಕೊಳ್ಬೋದು. ಇದನ್ನೀಗ ಹಾಕಿಕೊಳ್ಳುವ. ಬೆಲ್ಲವನ್ನು ಜೋನಿ ಮಾಡಿ ಇಟ್ಕೊಂಡ್ರೆ ಉಂಟಲ್ವ, ನಮಗೆ ರೆಸಿಪಿ ಮಾಡೋಕ್ಕೆಲ್ಲ ಸುಲಭ ಆಗ್ತದೆ, ಅಡುಗೆಗೆಲ್ಲ ಸುಲಭ ಆಗ್ತದೆ. ನಮಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿಗೊಂದು ಪಿಂಚ್ ಉಪ್ಪನ್ನು ಕೂಡ ಹಾಕ್ತೇನೆ. ಉಪ್ಪು ಹಾಕಿದ್ರೆ ಉಂಟಲ್ಲ, ಈ ಸ್ವೀಟೆಲ್ಲ ಬ್ಯಾಲೆನ್ಸ್ ಆಗಿ ಒಳ್ಳೆ ಟೇಸ್ಟ್ ಕೊಡ್ತದೆ. ಇಲ್ಲಿ ಈಗ ಆಗ್ತಾ ಬಂತು. ಇಲ್ಲಿ ನೋಡಿ, ಗೇರು ಬೀಜವನ್ನು ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ ನೋಡಿ, ತುಂಬ ಚಿಕ್ಕ ಚಿಕ್ಕದಾಗಿ. ಅಂದರೆ ನಮಗೆ ಪ್ರತಿಯೊಂದು ಬೈಟಲ್ಲಿ ಗೇರು ಬೀಜ, ತೆಂಗಿನಕಾಯಿ, ದ್ರಾಕ್ಷಿ ಎಲ್ಲ ಸಿಕ್ಕಿದ್ರೆ ಉಂಟಲ್ಲ, ಒಳ್ಳೆ ಟೇಸ್ಟ್ ಆಗ್ತದೆ. ಅದನ್ನೆಲ್ಲ ಈಗ ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಿದ್ದೇನೆ. ಹಾಕಿ ಒಮ್ಮೆ ಸ್ಟವ್ ಆಫ್ ಮಾಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಆದ ನಂತರ 1 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಹಾಕದಿದ್ರೂ ನಡೀತದೆ, ಹಾಕಿದರೆ ಒಳ್ಳೇದಿರ್ತದೆ ಟೇಸ್ಟು. 1 ಟೀ ಸ್ಪೂನಷ್ಟು ಸಾಕು, ಒಳ್ಳೆ ಪರಿಮಳ ಕೂಡ ಫ್ಲೇವರ್ ಕೂಡ ಒಳ್ಳೇದಿರ್ತದೆ ತುಪ್ಪ ಹಾಕಿದರೆ. ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ.
ಇಲ್ಲಿ 1 ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ಹಿಂದಿನ ದಿವಸ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ. ಇವಾಗ ಚೆನ್ನಾಗಿ ಅದನ್ನು ವಾಶ್ ಮಾಡಿ ತಂದಿದ್ದೇನೆ. ಒಂದು 2-3 ಗಂಟೆ ಆದರೂ ಅಕ್ಕಿ ನೆನಿಬೇಕು. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಅನ್ನವನ್ನು ತಗೊಂಡಿದ್ದೇನೆ, ಬಾಯ್ಲ್ಡ್ ರೈಸ್. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ತಗೊಂಡಿದ್ದೇನೆ. ಇದನ್ನೆಲ್ಲ ನಾವೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಇಲ್ಲಿಗ ಬಾಯ್ಲ್ಡ್ ರೈಸನ್ನು ಕೂಡ ಹಾಕ್ತಿದ್ದೇನೆ, ವೈಟ್ ರೈಸ್ ಕೂಡ ಹಾಕ್ಬೋದು. ಹಾಗೆ ಇಲ್ಲಿ ತೆಂಗಿನಕಾಯಿ ತುರಿ, ರುಚಿಗಾಗುವಷ್ಟು ಉಪ್ಪು, ರುಬ್ಲಿಕ್ಕಾಗುವಷ್ಟು ಮಾತ್ರ ನೀರನ್ನು ಹಾಕಿಕೊಳ್ಳುವ. ಇನ್ನಿದನ್ನು ತುಂಬ ನಯ ಬೇಡ, ಒಂದು ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ಆ ರೀತಿ ರುಬ್ಬಿಕೊಳ್ಳುವ. ಹಿಟ್ಟನ್ನು ನೋಡಿ ರುಬ್ಬಿಕೊಂಡಾಯಿತು. ಈ ರೀತಿ ಉಂಟು, ತರಿ ತರಿ ಉಂಟು. ಸ್ವಲ್ಪ ಬಾಂಬೆ ರವೆ ಉಂಟಲ್ಲ, ಆ ರೀತಿ ತರಿ ಇಟ್ಟುಕೊಂಡಿದ್ದೇನೆ. ಇದನ್ನು ನಾವು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇವಾಗ ಇಲ್ಲೊಂದು ತವವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು 2 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ತವ ಚೆನ್ನಾಗಿ ಕಾಯಬೇಕು. ಇಲ್ಲಿ ಇವಾಗ ತವ ಚೆನ್ನಾಗಿ ಕಾಯ್ತಾ ಉಂಟು. ಇವಾಗ ನಾವು ರುಬ್ಬಿಟ್ಟಂಥ ಅಕ್ಕಿ ಹಿಟ್ಟನ್ನು ಒಂದು ಅರ್ಧದಷ್ಟು ಹಾಕುವ, ಫುಲ್ಲು ಬೇಡ, ರುಬ್ಬಿದ್ದನ್ನು ಪೂರ್ತಿ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ಹಾಕಿಕೊಳ್ಳುವ.
ಹಾಕಿ ಒಮ್ಮೆ ಚೆನ್ನಾಗಿ ಲೆವೆಲ್ ಮಾಡಿಕೊಳ್ಳುವ. ಇನ್ನು ಇದರ ಮೇಲೆ ನಾವು ಮಾಡಿಟ್ಟುಕೊಂಡಂಥ ಹಲಸಿನ ಹಣ್ಣಿನ ಹೂರಣ ಉಂಟಲ್ಲ, ಅದನ್ನು ಇದಕ್ಕೆ ಹಾಕಿಕೊಳ್ಳಿ ಇಟ್ಟುಕೊಳ್ಳುವ. ಅಂದರೆ ಕೈಯಲ್ಲೇ ಸ್ವಲ್ಪ ಅಗಲ ಅಗಲ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ಸ್ಪ್ರೆಡ್ ಮಾಡೋದು ಬೇಡ, ಹೀಗೆ ಪಲ್ಯ ಪಲ್ಯ ಮಾಡಿ ಹೀಗೆ ಹಾಕಿಕೊಂಡು ಬಂದರೆ ಆಯಿತು. ಎಲ್ಲವನ್ನು ಕೂಡ ಹೀಗೆ ಮಾಡಿ ಹೀಗೆ ಚಪ್ಪಟೆ ಚಪ್ಪಟೆ ಮಾಡಿ ಎಲ್ಲ ಸೇರಿಸಿ ಹೀಗೆ ಫಿಲ್ ಮಾಡಿದರೆ ಆಯಿತು. ಈ ಎಡ್ಜ್ ಎಡ್ಜಿಗೆಲ್ಲ ಫುಲ್ ಕವರ್ ಮಾಡಿಕೊಂಡ್ರೆ ಆಯಿತು ಎಡ್ಜನ್ನೆಲ್ಲ. ಆನಂತರ ಕೈಯಲ್ಲಿ ಒಂದು ಸ್ವಲ್ಪ ಹೀಗೆ ಅಲ್ಲಿ ಅಮರಿಸಿಕೊಂಡ್ರೆ ಆಯಿತು. ಹಿಟ್ಟಿಗೆ ಹೀಗೆ ಅಮರಿಸಿ ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಆಯಿತು ನೋಡಿ. ಎಲ್ಲ ಹೀಗೆ ಚೆನ್ನಾಗಿ ಲೆವೆಲ್ ಮಾಡಿಕೊಳ್ಳುವ.
ಇನ್ನು ಇದರ ಮೇಲೆ ಉಳಿದಂಥ ಹಿಟ್ಟನ್ನು ಕೂಡ ಹಾಕುವ, ಹೀಗೆ ತೆಳ್ಳಗೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಫುಲ್ಲು ಎಡ್ಜ್ ಎಡ್ಜಿಗೆಲ್ಲ ತಲುಪುವ ಹಾಗೆ ಹಾಕಿ ಲೆವೆಲ್ ಮಾಡಿಕೊಂಡ್ರೆ ಆಯಿತು.
ನೋಡಿ, ಈ ರೀತಿ ಎಲ್ಲ ಫಿಲ್ ಆಗಿದೆ. ಇನ್ನು ಇದನ್ನು ನಾವು ಬೆಂಕಿಯಲ್ಲಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ. ನಾವು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನಾವು ಇದನ್ನು ಹೀಗೆ ಬಿಡುವ. ಮುಚ್ಚಳ ತೆಗೆಯುವ. ಒಂದು 5 ನಿಮಿಷ ಆಗಿದೆ. ಹಿಟ್ಟು ನೋಡಿ ಮೇಲೆ ಕೂಡ ಬೆಂದುಕೊಂಡು ಬಂದಿದೆ. ಇವಾಗ ಮೇಲಿಂದ ನಾವು ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ. ಎಣ್ಣೆ ಕೂಡ ಆಗ್ತದೆ, ಯಾವುದನ್ನು ಕೂಡ ಹಾಕಿಕೊಳ್ಬೋದು, ಬೆಣ್ಣೆ ಕೂಡ ಆಗ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಸ್ಪ್ರೆಡ್ ಮಾಡುವ. ನೋಡಿ, ಸೈಡನ್ನೆಲ್ಲ ಬಿಡಿಸಿಕೊಳ್ಳುವ. ನೋಡಿ, ಕೇಳ್ತದೆ ಕೂಡ ಚೆನ್ನಾಗಿ, ಏನು ತೊಂದರೆ ಇಲ್ಲ. ನೋಡಿ, ಇದನ್ನು ಇವಾಗ ನಾವು ಕೌಚಿ ಹಾಕಿಕೊಳ್ಬೇಕು. ಎಣ್ಣೆನೆಲ್ಲ ಇವಾಗ ನಾವಿಲ್ಲಿ ಒಂದು ಪ್ಲೇಟಿಗೆ ತೆಕ್ಕೊಳ್ಳುವ. ನಾನಿಲ್ಲಿ ಈ ಮುಚ್ಚಳಕ್ಕೆ ತೆಕ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿದೆ. ಇದನ್ನೀಗ ಹಾಕಿಕೊಳ್ಳುವ, ಹಾಕಿ ಹೀಗೆ ಬೇಯಿಸುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ. ಇವಾಗ ನೋಡುವ, ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಒಂದು 15 ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಯಾವ ರೀತಿ ಬಂದಿದೆ ನೋಡುವ. ಪುನಃ ನಾನೀಗ ಈ ಮುಚ್ಚಳಕ್ಕೆ ಉಲ್ಟ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಇಷ್ಟಾದರೆ ಸಾಕು. ನೋಡಿ, ಇವಾಗ ಇದನ್ನು ನಾವು ತೆಗೆಯುವ. ಇವಾಗ ನಾನು ಇದನ್ನು ಬಾಣಲೆಗೆ ಹಾಕ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ, ಸೂಪರಾಗಿ ಬಂದಿದೆ.
ಸ್ನೇಹಿತರೆ, ಇದಕ್ಕೆ ನೀವು ಏನಾದರೂ ಹೆಸರು ಇಡಿ. ಮೊನ್ನೆ ಒಂದು ನಾನು ಹಲಸಿನ ಹಣ್ಣಿದು ತಿಂಡಿ ಮಾಡಿದ್ದೆ. ಅದಕ್ಕೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅದಕ್ಕೆ ಸ್ಯಾಂಡ್ವಿಚ್ ಅಂತ ಹೆಸರಿಟ್ಟಿದ್ರು. ಈಗಿನ ಜನ್ರೇಷನ್ಗೆ, ಈಗಿನ ಮಕ್ಕಳಿಗೆಲ್ಲ ಇದು ಸ್ಯಾಂಡ್ವಿಚ್ ತುಂಬಾ ಇಷ್ಟಪಡುವವರು. ಹಾಗಾಗಿ ಇದಕ್ಕೆ ನಾನು ಹಾಗೆ ಅದಕ್ಕೆ ಅವರು ಸ್ಯಾಂಡ್ವಿಚ್ ಅಂತ ಹೆಸರಿಟ್ಟಿದ್ದಾರೆ. ಹಾಗೆ ಇದಕ್ಕೆ ಕೂಡ ಸ್ಯಾಂಡ್ವಿಚ್ ಅಂತಲೇ ಹೇಳ್ಬೋದು, ಕಲ್ತಪ್ಪ ಅಂತ ಹೇಳ್ಬೋದು. ಎಂತ ನೋಡುವ, ನೀವೇ ಒಂದು ಹೆಸರಿಡಿ, ಆಗ್ಲಿಕ್ಕಿಲ್ವಾ?
ಸ್ನೇಹಿತರೆ, ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹೌದು, ಎರಡು ಸೈಡು ಕೂಡ ತುಂಬ ರೋಸ್ಟಾಗಿ ಹಾಗೆ ಒಳಗೆ ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿ ಒಂದು ಒಳ್ಳೆ ಒಂದು ರೆಸಿಪಿ, ನೀವು ಮಾಡಲೇಬೇಕಾದಂಥ ಒಂದು ರೆಸಿಪಿ. ಅಷ್ಟು ಕೂಡ ಅದ್ಭುತವಾದ ಒಂದು ರೆಸಿಪಿ. ಇದಕ್ಕೆ ತುಪ್ಪ ಎಲ್ಲ ಹಾಕಿ ತಿಂದರೆ ಉಂಟಲ್ಲ, ಅದರ ಒಂದು ಮಜನೇ ಬೇರೆ, ಸ್ವರ್ಗ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಅದ್ಭುತವಾದ ರೆಸಿಪಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ರೆಸಿಪಿ ಅಥವಾ ವ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.